Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹಾಗೆ ಸ್ಟಾರ್ಟ್ ಮಾಡಿದ್ದೀನಿ ಆ್ಯಂಡ್ ಹೇಗೆ ಹೋಗುತ್ತೆ ಹಾಗೆ ನಾನು ವ್ಲಾಗ್ ಮಾಡಿ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ. ಆ್ಯಂಡ್ ಈ ವ್ಲಾಗ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ please like, share and comment. ಇನ್ಯಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ನನಗೆ ತುಂಬ ಕಮೆಂಟ್ಸ್ ಬರ್ತಾನೇ ಇರುತ್ತೆ, skin care, hair care related and makeup products ಬಗ್ಗೆ ಎಲ್ಲ ಕೇಳ್ತಾನೆ ಇರ್ತೀರಾ. ಆ್ಯಂಡ್ ನಾನು ಆಲ್ಮೋಸ್ಟ್ ಎರಡು ವರ್ಷದಿಂದ ನಂಬಿಕೊಂಡು ರೆಗ್ಯುಲರಾಗಿ ಯೂಸ್ ಮಾಡ್ಕೊಂಡು ಬರ್ತಾ ಇರೋದು ಅಂದರೆ ಅದು ಕ್ಯೂರ್ ಸ್ಕಿನ್. ನಿಮಗೂ ಗೊತ್ತಿರುತ್ತೆ, ನಾನು ತುಂಬ ಸತಿ ತೋರಿಸಿದ್ದೀನಿ, ಇದಿಲ್ಲೇ ಇರುತ್ತೆ ನನ್ನ ರೂಮಲ್ಲಿ. ಆ್ಯಂಡ್ ಎಷ್ಟೇ ಮೇಕಪ್ ಐಟಮ್ಸ್ ಯೂಸ್ ಮಾಡಬೇಕಂದ್ರೂ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರಬೇಕು, ಅದಕ್ಕೊಂದು ಒಳ್ಳೆ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಬೇಕೇ ಆಗುತ್ತೆ. ಆ್ಯಂಡ್ ಮಾರ್ಕ್ ಇದ್ದರೆ ಇಲ್ಲ ಪಿಗ್ಮೆಂಟೇಷನ್ಸ್ ಇದ್ದರೆ ಅದ್ರ ಮೇಲೆ ನೀವು ಎಷ್ಟೇ ಕನ್ಸೀಲರ್ ಹಾಕಿ ಏನೇ ಮಾಡಿದ್ರು ಆ ಪಿಂಪಲ್ ಮಾರ್ಕ್ಸ್ ಎಲ್ಲ ಎದ್ದು ಕಾಣಿಸುತ್ತೆ ಆ್ಯಂಡ್ ಫೇಸ್ ಎಲ್ಲ ತುಂಬ ಪ್ಯಾಚಿ ಪ್ಯಾಚಿ ಕಾಣಿಸುತ್ತೆ. ಸೊ ಅಂಥವ್ರು ಏನು ಮಾಡಬೇಕಂದ್ರೆ ಫಸ್ಟು ನಿಮ್ಮ ಒಳ್ಳೆಯ ಒಂದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ತೊಗೊಳ್ಳಿ. ಆ್ಯಂಡ್ ನನ್ನ ಪ್ರಾಡಕ್ಟ್ಸ್ ಎಲ್ಲ ನನ್ನ ಸ್ಕಿನ್ಗೆ ಹೇಗೆ ಬೇಕೋ ಆ ಥರ ಕಸ್ಟಮೈಸ್ ಮಾಡಿ ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಡಾಕ್ಟರ್ ಚಾರು ಅಂತ ಅವರು ಅಷ್ಟೇ, ನನ್ನ ಏನೇ ಪ್ರಾಬ್ಲಮ್ಸ್ ಅಂದರೆ ನನ್ನ ಡಯಟ್ ಇಶ್ಯೂ ಆಗಿರ್ಬೋದು, ಇಲ್ಲ skin issue, hair fall issue ಏನೇ ಇದ್ರೂ ನಾನು ಟೆಕ್ಸ್ಟ್ ಮಾಡಿದ್ರೆ ಅವರು ರಿಪ್ಲೈ ಮಾಡ್ತಾರೆ. ನನಗೊಂದು ಏನು ಯೂಸ್ ಮಾಡಬೇಕು ಆ್ಯಂಡ್ ಎಷ್ಟು ನೀರು ಕುಡಿಬೇಕು, ಎಷ್ಟು ಡಯಟ್ ಫಾಲೋ ಮಾಡಬೇಕು. ಇವಾಗ ನಿಮಗೆ ಗೊತ್ತಿರ್ಬೋದು ಟ್ವೆಂಟಿ ಫೈವ್ ತರ್ಟಿ ಆ ಥರ ಹೋದಂಗೂ skin care, hair care problems ಬರ್ತಾ ಇರುತ್ತೆ. ಈಗ ಅದು ಮಗು ಆದಮೇಲೆ ಸ್ವಲ್ಪ ಇದು ನೋಡಿ ಕೂದಲೆಲ್ಲ ಉದ್ರೋದಾಗಿರ್ಬೋದು ಆ್ಯಂಡ್ ತುಂಬ ಆ್ಯಕ್ನಿ ಮಾರ್ಕ್ಸ್ ಆ್ಯಂಡ್ ಇವಾಗಂತೂ ಸಖತ್ ಬಿಸಿಲು, ಟ್ಯಾನ್ ಇಶ್ಯೂ ಈ ಥರ ಎಲ್ಲ ಇರುತ್ತೆ. ಸೊ ಅದಕ್ಕೆ ಒಂದು ಒಳ್ಳೆ ಡರ್ಮಟಾಲಜಿಸ್ಟ್ ಇರಬೇಕು ನೀವು ಕನ್ಸಲ್ಟ್ ಮಾಡೋಕ್ಕೆ. ನಾನಿದೇ ಆಚೆ ಹೋಗಿ ಎಲ್ಲ ಅಪಾಯಿಂಟ್ಮೆಂಟ್ ತೊಗೊಂಡು ಕನ್ಸಲ್ಟ್ ಮಾಡ್ತೀನಿ ಅಂದರೆ ಹೋಗಿ ಬರೋಕ್ಕೆ ಟ್ರಾವೆಲ್ ಟೈಮ್ ವೇಸ್ಟ್ ಆಗುತ್ತೆ. ಆ್ಯಂಡ್ ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಏನು ಕಮ್ಮಿ ಇಲ್ಲ, ಇವಾಗ ಎಲ್ಲೂ ನಿಮಗೆ ಸಾವಿರ ರೂಪಾಯಿ ಕಮ್ಮಿ ಅಪಾಯಿಂಟ್ಮೆಂಟೇ ಸಿಗಲ್ಲ ಚೆನ್ನಾಗಿರೋ ಡಾಕ್ಟ್ರ್ ನೋ ನೋಡ್ತೀನಿ ಅಂದರೆ. ಆ್ಯಂಡ್ ಅವ್ರು ಒಂದಷ್ಟು ನಿಮಗೆ ಪ್ರಾಡಕ್ಟ್ಸ್ನ ಕೊಡ್ತಾರೆ, ಅದನ್ನೆಲ್ಲ ತೊಗೊಳಕ್ಕೆ ಎರಡು ಮೂರು ಸಾವಿರ ಬೇಕಾಗುತ್ತೆ. ಹೆಂಗೆ ಹೋದರೂ ಮೂರ್ನಾಲ್ಕು ಸಾವಿರ ಅಂತೂ ಖರ್ಚಾಗ್ಬಿಡುತ್ತೆ. ಬಟ್ ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಕಂಫರ್ಟ್ ಝೋನಲ್ಲಿ ನಿಮ್ಗೆ ಯಾವಾಗ ಆಗುತ್ತೆ ಅವಾಗ ಕನ್ಸಲ್ಟೇಷನ್ ತೊಗೋಬೋದು. ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಮೇಲೆ ನಿಮ್ಗೊಂದಷ್ಟು ಪ್ರಾಡಕ್ಟ್ಸ್ನ ಕೊಡ್ತಾರೆ ಆ್ಯಂಡ್ ಎಲ್ಲ ಅಮೇಝಿಂಗಾಗಿ ವರ್ಕ್ ಆಗುತ್ತೆ, ಸಖತ್ತಾಗಿರುತ್ತೆ. ಆ್ಯಂಡ್ ರೆಗ್ಯುಲರಾಗಿ ಯೂಸ್ ಮಾಡಬೇಕು, ಅವ್ರು ಹೇಗೆ ಯೂಸ್ ಮಾಡಿ ಅಂತ ಹೇಳಿರ್ತಾರೆ ನೋಡಿ, ಅದೇ ಥರ ಯೂಸ್ ಮಾಡಿದ್ರೆ ನಿಮಗೆ ಒಂದು ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ನನಗೂ ಹಾಗೆ ಆಗಿದ್ದು. ಆ್ಯಂಡ್ ನನಗೆ ಎಷ್ಟೊಂದು ಡೌಟ್ಸು, ಇವಾಗ ಪಾಪು ಆದಮೇಲೆ ಹೇರ್ ಫಾಲ್ ಇಶ್ಯೂ ಆಗಿರ್ಬೋದು ಆ್ಯಂಡ್ ವೆಯ್ಟ್ ಲಾಸ್ ಇಶ್ಯೂ ಆಗಿರ್ಬೋದು, ಇದಕ್ಕೆಲ್ಲ ನಾನು ಅಲ್ಲೇ ಚಾಟ್ ಮಾಡಿ ಕೇಳ್ಕೊತೀನಿ. ಆ್ಯಂಡ್ ಫೇಸ್ ಅನಾಲಿಸಿಸ್ ತೊಗೋತೀನಿ. ಬೆಳಗ್ಗೆ ಕೂಡ ಒಂದು ಫೇಸ್ ಅನಾಲಿಸಿಸ್ ತೊಗೊಂಡಿದ್ದೆ, ಇದು ಬಿಫೋರ್ ಆ್ಯಂಡ್ ಆಫ್ಟರ್ ನೀವೇ ನೋಡ್ಬೋದು. ತುಂಬ ನನಗೆ ಮಾರ್ಕ್ಸ್ ಪಿಗ್ಮೆಂಟೇಷನ್ ಎಲ್ಲ ಇತ್ತು, ದೊಡ್ಡ ದೊಡ್ಡ ಸಿಸ್ಟಿಕ್ ಆ್ಯಕ್ನಿ ಅಂತಾರೆ ಆ ಥರ ಎಲ್ಲ ಇತ್ತು, ಅದೆಲ್ಲ ಹೋಗಿದೆ. ಆ್ಯಂಡ್ ಇವಾಗ ಫೇಸೇ ಒಂಥರ ಚೆನ್ನಾಗಿ ಅನಿಸುತ್ತೆ. ಈ ಇಷ್ಟು ಚೆನ್ನಾಗಿರುವಾಗ ಇಷ್ಟೊಂದು ಮೇಕಪ್ ಬೇಡ ಬೇಡಪ್ಪ, ಫೇಸೇ ಚೆನ್ನಾಗಿದೆ ಅಲ್ಲ, ಒಂದು ಚಿಕ್ಕದಾಗೆ ಒಂದು ಬಿ ಬಿ ಕ್ರೀಮ್ ಏನಾದ್ರು ಹಚ್ಕೊಂಡ್ಬಿಟ್ರೆ ಸಾಕು, ಒಂದು ಫುಲ್ಲು ಗ್ಲೋಯಿಂಗ್ ಆಗಿರುತ್ತೆ ಸ್ಕಿನ್. ಆ್ಯಂಡ್ ನಂಗೆ ತುಂಬ ಹೆಲ್ಪ್ ಆಗಿದೆ ಕ್ಯೂರ್ ಸ್ಕಿನ್ನಿಂದ.
ಸೊ ಹಾಗಾಗಿ ನಾನು ಕೂಡ ನಿಮಗೆ ರೆಕಮೆಂಡ್ ಮಾಡ್ತಾಯಿದ್ದೀನಿ. ನೀವು ಇನ್ನೂ ಏನಾದರೂ ಯೂಸ್ ಮಾಡಿಲ್ಲ ಅಂದರೆ ಒನ್ ಟ್ರೈ ಮಾಡಿ. ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ನಿಮ್ಗೆ ಎಷ್ಟೊಂದು ಯೂಸ್ ಆಗುತ್ತೆ, ಪ್ರಾಡಕ್ಟ್ ಸಿಗುತ್ತೆ. ಆ ಪ್ರಾಡಕ್ಟ್ಸ್ ನಿಮಗೆ ಕಣ್ಣು ಮುಚ್ಕೊಂಡು ಒಂದೂವರೆ ಎರಡು ತಿಂಗಳು ಬರುತ್ತೆ ನೀವು ರೆಗ್ಯುಲರಾಗಿ ಯೂಸ್ ಮಾಡಿದ್ರು. ಅದಾದಮೇಲೆ ನಿಮಗೆ ಫೇಸ್ ಅನಾಲಿಸಿಸ್ ಹೇಳಿದ್ನಲ್ಲ, ಅದು ಸಿಗುತ್ತೆ. ಆ್ಯಂಡ್ ನಿಮಗೆ ಮಂತ್ಲಿ ಮಂತ್ಲಿ ಫಾಲೋ ಅಪ್ ಇರುತ್ತೆ. ಆ್ಯಂಡ್ ಅದಲ್ಲದೆ ನಿಮಗೆ ಪರ್ಸ್ನಲೈಸ್ ಡಾಕ್ಟರ್ ಆ್ಯಂಡ್ ನಿಮ್ಮ ಸ್ಕಿನ್ ನೋಡಿ ಪ್ರಾಡಕ್ಟ್ನ ಕೊಡ್ತಾರೆ. ಇವಾಗ ನನಗೆ ಕೊಟ್ಟಿರೋ ಪ್ರಾಡಕ್ಟೇ ನಿಮಗೆ ಕೊಡೋದಿಲ್ಲ, ಡಿಫ್ರೆಂಟ್ ಪ್ರಾಡಕ್ಟ್ ಇರುತ್ತೆ. ಸೊ ತುಂಬ ಈ ಥರ ನಿಮಗೆ ಇರುತ್ತೆ. ಮನೇಲಿ ಕೂತ್ಕೊಂಡು ಮಾಡ್ಬೋದು, ಚಾಟ್ ಮಾಡಿ ಕೇಳ್ಬೋದು. ಆ್ಯಂಡ್ ತುಂಬ ಹೆಲ್ಪ್ ಆಗುತ್ತೆ. ಪ್ರಾಡಕ್ಟ್ಸ್ ಎಲ್ಲ ಸೇರಿ ನಿಮಗೆ ತುಂಬ ಅಫೋರ್ಡಬಲ್ ರೇಂಜಲ್ಲಿ ಬರುತ್ತೆ. ತೊಗೊಂಡು ಯೂಸ್ ಮಾಡಿ ನೋಡಿ. ನನಗೆ ಎಷ್ಟೊಂದು ಜನ ಕಮೆಂಟಲ್ಲೂ ಹೇಳಿದ್ದೀರಾ ನನಗೂ ವರ್ಕ್ ಆಗಿದೆ ಅಂತ. ಈಗ ಒಂದಷ್ಟು ಹೊಸ ಸಬ್ಸ್ಕ್ರೈಬ್ಸ್ ಯಾರು ಇರ್ತಾರೆ ಅವ್ರಿಗೆ ಗೊತ್ತಾಗಲಿ ಅಂತ ನಾನು ಇನ್ನೊಂದು ಸತಿ ನಿಮಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ನನ್ನ ಕೂಪನ್ ಕೋಡ್ ಆ್ಯಂಡ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಕೂಡ ಹಾಕಿರ್ತೀನಿ. ಸೊ ನೀವು ಚೆಕ್ ಮಾಡಿ ಹೋಗಿ ಕನ್ಸಲ್ಟೇಷನ್ನ ತೊಗೊಬೋದು. ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ, ಒಂದು ಸತಿ ತೊಗೊಂಡು ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ, ಅಮೇಝಿಂಗಾಗಿ ವರ್ಕ್ ಆಗುತ್ತೆ. ಸೊ ಇಷ್ಟೇ. ಸೊ ಬನ್ನಿ ವ್ಲಾಗ್ ನೋಡೋಣ.
ಯಾವ ಮಾಮ ಕೊಡ್ಸಿದ್ದು? ಆ ಟಾಯ್ಸ್ ಮಾಮನಾ? ಇನ್ನೊಂದು ಅಂಬ ಇಲ್ಲಿ. ಈ ಅಂಬ ಯಾರು ಕೊಡ್ಸಿದ್ದು? ಈ ಅಂಬ ಯಾರು ಕೊಡ್ಸಿದ್ದು? ಆ ಅಂಬ ಅಲ್ಲಿದೆಯಲ್ಲ, ಸೋಫಾ ಮೇಲಿದೆ ನೋಡಲ್ಲಿ.
ಅದು ಅದು ಚಿಕ್ಕದು ನೋಡಲ್ಲಿ.
ಹೌದು ಕಣ, ಕಂಬಿ ಇಲ್ಲೈತೆ ಅಲ್ಲ,
ಅದ್ಯಾರು ಕೊಡ್ಸಿದ್ದು?
ಹೇಳು, ಅದ್ಯಾರು ಕೊಡ್ಸಿದ್ದು?
ಅದ್ಯಾರ ಕೊಡ್ಸಿದ್ದು? ತಾತ ಅಲ್ಲಿ ಕೊಡ್ಸಿರೋದೈತೆ.
ಏಯ್ ಅತ್ತಿ
ಅತ್ತಿ ಅತ್ತಿ. ಹ್ಞೂ,
ಏನು ಕೊಡ್ಸಿದ್ ನಿಂಗೆ?
ಕಂಬಿ
ಇವಾಗ ನೋಡ್ತಾ ಇರ್ತಾಳೆ ರಂಜು, ಕಳ್ಳ ನಂದೇ ಹೇಳಿಲ್ಲ ಅಂತಾಳೆ.
ಕಾಲು ಮುರಿದಾಕ್ಬಿಟ್ಟೆ. ಅದ್ರಲ್ಲಿ ಏನೂ ಇಲ್ಲ ಬಿಡು.
ಎಲ್ಲ ಈ ಕಡೆ ತಿರುಗಿಸ್ರಿ ಅದು.
ಇದು ಹೋಗೋದು ಹಿಂಗೆ.
ಹಾಂ, ಮಕ ಮಕ ಒಂಚೂರು ಉದ್ದ ಮಾಡ್ಬಿಟ್ಟೈತೆ ಅಪ್ಪ ಮಕ. ಒಂಚೂರು ಉಂಡೆಗೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅನ್ಸುತ್ತೆ.
ಸರಿಯಾಗಿ ಮಾಡಿಲ್ಲ.
ನಿಂತ್ಕೋತಾ ಇಲ್ಲ ಆದ್ರೆ
ನಿಂತ್ಕೊಳ್ಳುತ್ತೆ ಕಂಬಿ ಇದು ಮಾಡಿದ್ರೆ ನಿಂತ್ಕೊಳ್ಳುತ್ತೆ.
ಒಂಚೂರು ಕಾಲು ಅಗ್ಲಿಸ್ಬಿಟ್ಟು ನಿಲ್ಲಿಸ್ಬೇಕು. ವೀರು ವೀರು ಅಂಬ ಹೆಂಗ್ ತಿನ್ನುತ್ತಪ್ಪ ಮೊಮ್ಮಮ್ಮ? ಹೆಂಗೆ ತೋರ್ಸ?
ಶೆಲ್ ತಂದ್ಬಿಟ್ಟ ನೋಡು. ಶೆಲ್ ಅಂದರೆ
ಶೆಲ್ಲಂದ್ರೆ ಗೊತ್ತು ನೋಡು ಅವನಿಗೆ.
ನೀನು ಎಲ್ಲಿಟ್ಟಿದ್ದೆ? ನಾನು ಅವತ್ತು ಎತ್ತಿಡು ಅಂದೆ ತಾನೇ ನಿಂಗೆ.
ನಾನೆಲ್ಲ ಅದ್ರೊಳಗಡೆ ಹಾಕಿದ್ದೆ.
ಯಾವ ಈ ಥರ ಶೆಲ್ಗಳು ಇಕ್ಬೇಡ ಅಂತ ಹೇಳಿದ್ದೀನಿ.
ಕೊಡಲಿ.
ಒಂದು ಸರಿ ಇಲ್ಲ ಅಭಿ, ತಲೆನೋವು, ಬಾಯಿಗೆ ಹಾಕೋಬಿಟ್ರೆ.
ಶೆಲ್ಲಂದ್ರೆ ಗೊತ್ತು ನೋಡು ಅವನಿಗೆ. ಹೌದು, ಅದ್ರಲ್ಲಿ ಇದಿರ್ತೈತೆ,
ಹಾಂ,
ಇನ್ನೊಂದು ಬೇಕು, ಇನ್ನೊಂದು ಬೇಕು, ಇನ್ನೊಂದು ಬೇಕು.
ವಿಷ ಇರುತ್ತೆ, ಒಂಥರ ಕರ್ರಗೆ ಈ ತರ ಕಲರ್, ಒಂಥರ ಪುಡಿ ಪುಡಿ.
ನಾನು ಅವತ್ತು ಹೇಳಿದ್ದೀನಿ ಎಲ್ಲ ಬಿಚ್ಚಿ ಇಡು ಅಂತ.
ಏ ಅವನು ಒಂಚೂರು ಯಾಮಾರಿದ್ರೆ ಎಲ್ಲಾರು ಇಟ್ಟಿರೋದು ಗೊತ್ತಾಗ್ಬಿಡ್ತದ ಅವ್ನು.
ಅಂಬೋ ಅಪ್ಪ ಕಾಲ
ಅದು
ನಾನು
ಬಾಲ ಅದು
ಅಲ್ಲಿಟ್ಟಿರೋದು.
ಬ್ಯಾಟ್ನ ತಗೊಂಡೋಗಿ ಮುಚ್ಚಿಬಿಟ್ಟು ಬಂದಿದ್ದೀನಿ, ಹೋಗಿ ಹುಡಿಕೊಂಡು ಎತ್ಕೊಂಬಂದು ಅವ್ನು ಲೆಕ್ಕ ಹಾಕೋ.
ಓ
ಬಾ ಪಾ ಅಂಬ ಅದು
ವೀರು, ಅಂಬ ಮಾಮಿ ಮಾಡಬೇಕು ವೀರು, ಹಂಗೆಲ್ಲ ಮಾಡಬಾರ್ದು ಪಾಪ.
ಮಾಮಿ ಕಣ.
ಅವನಿಗೆ ಕೈಗೆ ಎಟಕದಂಗೆ ಮಡಗ್ಬೇಕು ಇವಾಗ ಆ ಲೆಕ್ಕಾಚಾರದಲ್ಲಿ, ಹಂಗಾಗ್ಬಿಟ್ಟದೆ.
ಅಂಬ
ಅಪ್ಪ
ಮುಚ್ಬಿಟ್ರೆ
ಕಟ್ಸ್ತೈತೆ. ಗುಮ್ಮು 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 ಅಂಬ ಗುಮ್ಮು ಗುಮ್ಮು
ನೀನು ಇವಾಗ ಎಲ್ಲಿ ನಮ್ಮ ಮನೇಲಿ ಏನಾರು ಒಂದು ಐಟಮ್ ಹೇಳು, ಅವ್ನು ಎತ್ಕೊ ಬರಲಿಲ್ಲ ಅಂದ್ರೆ ಕೇಳು ಪಕ್ಕ
ಮೇಲೆಲ್ಲರೂ ಅವನ ಕೈಗೆ ಎಟಕದಂಗೆ ಇಡ್ಬೇಕು ಇವಾಗ.
ಗುಮ್ಮು ಗುಮ್ಮು ಅಂಬ ಗುಮ್ಮು ಗುಮ್ಮು
ಎಲ್ಲ ಚೆಕ್ ಮಾಡ್ಕೊಬಿಡ್ತಾನೆ.
ಅಮ್ಮ ಬಾ, ಗುಂಬುತ್ತೆ ನಿಮಗೆ. ಬಾ ಗುಂಬುತ್ತೆ ಬಾ, ಬಾ ಗುಂಪು ಗುಂಪು.
ಕಳ್ಳ ಕಳ್ಳ. ವೀರ ಅಂಬ ಹೆಂಗ್ ಸೌಂಡ್ ಮಾಡುತ್ತೆ?
ಅಂಬೋ.
ಅಂಬೋ ಅನ್ನುತ್ತೆ.
ನೀನು ನೀನೇನು ಮಾಡ್ತೀಯಾ? ನೀನು ಹೆಂಗೆ ಸೌಂಡ್ ಮಾಡ್ತೀಯಾ? ನೀನು ಹೆಂಗೆ ಮಾಡ್ತೀಯಾ? ಗುಮ್ಮ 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 ಗುಮ್ಮ.
ಚಿಕ್ಕಂಬ ಎತ್ಕೋಬೋಲ್ವಾ? ಇರೋ ಬೇಬಿ ಅಂಬ ಇಲ್ಲಿ.
ಕಚ್ಚು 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 ಕಚ್ಚು.
ಇದು ಬೇಬಿ ಅಂಬ, ಬೇಬಿ ಅಂಬ,
Bibimba.
ಇಲ್ಲೈತಲ್ಲ ಇಲ್ಲಿ.
ಆ ಥರದ್ದು ಅಂಬ.
Bibimbo.
ಹಾಂ, ಎಲ್ಲಿ
ಒಂದು ದಾರ ತತ್ತೀನಿ, ಕಟ್ಕೊಂಡು ಎಳ್ಕೊಂಡು ಹೋಗು.
ಹ್ಞೂ, ಮೀಸ್ಕವ ಅವಾಗ.
ಏನು ಅರ್ಥ ಆಯ್ತು ಇವ್ನಿಗೆ?
ಖುಷಿಯಾಗೈತೆ ಹಂಗೆ.
ಏನ ಏನ ವಾಕಿಂಗ್ ಕರ್ಕೊಂಡೋಗೋ ಹೋಗಿ, ಅದಕ್ಕೆ ಮಮ್ಮ ಮಾಡಿಸ್ಕೊಂಡು ಕರ್ಕೊಂಬ ಹೋಗು.
ಅಲ್ಲ, ಏನು ಅರ್ಥ ಆಯ್ತಾ?
ಯಾ ಮಾಡ್ಕೋ?
ಯಾ ಮಾಡಿಸ್ಕೊಂಡು ವಾಕಿಂಗ್ ಮಾಡಿಸ್ಕೊಂಡು. ಹ್ಞೂ, ಎಲ್ಲಿ ಮಾಡ್ಸೋದು? ಯಾನ ಅಂಬಾಗ ಯಾ ಎಲ್ಲಿ ಮಾಡೋದು?
ಅಯ್ಯಪ್ಪ, ಎಲ್ಲಿ ಮಾಡ್ಸೋದ?
ನೀನು ಎಲ್ಲಿ ಮಾಡ್ತೀಯ? ಯಾ ಯಾ ಎಲ್ಲಿ ಮಾಡ್ತೀಯ ನೀನು? ಇಲ್ಲಿ ಬಾತು.
ಒಂದೊಂದು ಪಾರ್ಟಿ ಟ್ರೈನಿಂಗ್ ತಂದು ಇಕ್ಬಿಟ್ಟಿದ್ದೀವಿ. ನಂದು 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 ಅಂತಾನೆ ಕುತ್ಕೊಳ್ಳೋದು.
ಹಾಂ,
ಹಾಂ, ಆ ಥರದ್ನ
ಅಯ್ಯೋ, ಇಲ್ಲಿ ಬ, ಇಲ್ಲಿ ಹಾಂ, ಇಲ್ಲಿ ಮುಂದೆ ಕೂತ್ಕೊಂಡು.
ಚುಚ್ಚುತ್ತೆ ಕಣ್ಲಾ, ತಿಕ್ಕಕ್ಕೆ ಆಮೇಲೆ.
ಇಲ್ಲ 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 ಬಿಡ, ಇಲ್ಲಿಲ್ಲ.
ಏ, ಮೇಲಿಂದ ಐತಿ ಇಲ್ಲಿ.
ಹೌದಾ?
ಆ ಬೆನ್ನ ಹತ್ರ ಒಂದು ಹಾಕಿರ್ತಾರೆ
ಹಾಂ, ಇಲ್ಲಿ ನೋಡಿ ಇಲ್ಲಿ.
ಓ ಹೌದು. ಇಲ್ಲಿ ಕೂತ್ಕೊಪ್ಪ, ಇಲ್ಲಿ ಇಲ್ಲಿ ಕೂತ್ಕೋ.
ಗೂನ್.
ಅಲ್ಲಿ ಇಲ್ಲ, ಅಲ್ಲಿ ಕಂಬಿ ಇಲ್ಲ.
ಅದು ಎರಡು ದಿನ ಅಷ್ಟೇ.
ಅವನಾಗ್ಲೇ ಅಂತ ಇದ್ದ, ಇದರಲ್ಲಿ ಏನೇನು ಹೋಗ್ಬಿಡುತ್ತೋ ಅಂತ. ಕಣ್ಣು, ಕಿವಿ, ಕಾಲು ಎಲ್ಲ ಹೊಂಟೋಗುತ್ತೆ.
ಮತ್ತೆ ಮೊನ್ನೆ ಇಪ್ಪತ್ತೆಂಟು ಕತ್ರಿಲಿ ಕಟಿಂಗ್ ಮಾಡಿ ಗಿನ್ನಿಸ್ ರೆಕಾರ್ಡ್ ಮಾಡೋಣ ನೋಡ್ದ?
ಏನು
ಇಪ್ಪತ್ತೆಂಟು ಕತ್ರಿ ಕಟಿಂಗ್.
ಕಟ್ಟಿಂಗಾ? ಯಾಕೆ ಒಂದ್ರಲ್ಲಿ ಮಾಡಿದ್ರೆ ಕಟ್ಟಿಂಗ್ ಆಗಲ್ವಾ?
ಅದ ಗಿನ್ನಿಸ್ ದಾಖಲೆ ಮಾಡಕ್ಕೆ ಅಂತಾನೆ ಮಾಡಿರೋದು.
ಕರ್ಮ.
ಬಾಯ್ಲಿ ಬಾಯ್ಲಿ ಬಾಯ್ಲಿ
ಇಪ್ಪತ್ತೆಂಟು ಕತ್ರಿ ಉಪಯೋಗಿಸಿ ಕಟಿಂಗ್ ಮಾಡ್ಬೋದು ಅಂತ
ಬಾಯ್ಲಿ.
ನಮ್ಮ ಸುನಿ ಕಟಿ ಕತ್ರಿನೇ ಬೇಡ, ಟ್ರಿಮ್ಮರ್ ಒಂದಿದ್ರೆ ಸಾಕು.
ತೋರಿಸಿದ್ರು.
ಯಾವ ಕಟ್ಟಿಂಗ್ ಬೇಬಿ ನೀನು ಈ ಸತಿ ಮಾಡಿಸಿದ್ದು? ಸಿಗ್ಮಾ? ಹಾಂ,
Mama, mama,
ಸು ವೀರದು ಮಾರ್ಕೋ.
ಮಾರ್ಕು.
ಅಲ್ಲಿ ನೋಡು ಬೇಬಿ, ಕಟ್ಟಿಂಗ್ ಯಾರು ಮಾಡಿದ್ದು ನಿಮಗೆ?
mama,
Venu ಮಾಮ, ವೇಣು ಮಾಮ,
mama,
Venu ಮಾಮ. ಹೆಂಗ್ ಮಾಡಿದ್ ಕಟ್ಟಿಂಗು? ಕೈಯಲ್ಲಿ ತೋರಿಸಿ ಹೆಂಗ್ ಮಾಡಿದ್ದು? ಕಟ್ ಕಟ್ ಮಾಡಿದಾ?
mama,
ನೀನೇನು ಮಾಡ್ತಾ ಇದ್ದೆ?
ಎಲ್ಲಿ? ಇಲ್ಲಿ ಕಟಿಂಗ್ ಶಾಪ್ ಅಲ್ಲಿ ಕರ್ಕೊಂಡು ಹೋಗ್ತೀನಾ
ಅಯ್ಯೋ, ಹಾಂ ಹಾಂ, ಇವನು
ಎಲ್ಲ
ನೀನು?
ಮಾಡವ್ರೆ, ಇವನು ಹೋಗಿ ಮಾಡಿಸ್ಕೊಬರ್ತಾನಲ್ಲ ಅವ್ರ ಹತ್ರನೇ.
ಅದನ್ನೇ ಕೇಳ್ತಾ ಇರೋದು, ಬರ್ತಾನಲ್ಲ
ನಾವು ಇಲ್ಲಿ ನಮ್ಮ ಏರಿಯಾದಲ್ಲೇ ಮಾಡು.
ಅವ್ರು ಇವಾಗ ಬೇರೆ ಇಲ್ಲೊಂದು ಅಂಗಡಿ ಇಟ್ಕೊಬಿಟ್ಟವ್ರೆ.
ಅಲ್ಲಿ ಹೋಗಲ್ಲ ಹಂಗಾರೆ ಇವಾಗ.
ಹಾಂ ಹಾಂ.
ಅವನೇ ಇಲ್ಲಿರೋದು, ಅವನೇ.
ಓಕೆ ಗೈಸ್, ನಾನು ಯಾವುದೇ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ಹಾಗಾಗಿ ನನ್ನ ಹತ್ರ ಒಂದಷ್ಟು ಓಲ್ಡ್ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆಲ್ಮೋಸ್ಟ್ ಜಾನ್ವರಿ ಫಸ್ಟ್ ವೀಕಲ್ಲಿ ತೊಗೊಂಡಿದ್ದು. ವೀರುಗಿನ್ನೂ ಹೇರ್ ಕಟ್ ಕೂಡ ಮಾಡಿಸಿಲ್ಲ, ನೀವು ನೋಡ್ಬೋದು. ಆವಾಗ ಹಳೇ ವೀಡಿಯೋಸ್ ನಾನು ಶೇರ್ ಮಾಡೋಕ್ಕೆ ಆಗಿರಲಿಲ್ಲ, ಅದು ಹಾಗೆ ಇತ್ತು. ಸರಿ, ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸುನಿ ಜಿಮ್ಗೆ ಜಾಯ್ನ್ ಆಗಿದ್ದರು. ಸೊ ಅವತ್ತು ಹೋಗಿ ಮಾತಾಡ್ಕೊಂಡು ಬಂದಾಗ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಜಿಮ್ಮಲ್ಲಿ ವೀರು ಆಟ ಆಡ್ತಾ ಇದ್ದಿದ್ದು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಾದಮೇಲೆ ಗೋಪಿ ಅಣ್ಣ ಮತ್ತು ಪಾಪು, ಗೊಂಬೆ, ಸೋನು ಅವರೆಲ್ಲ ಸಿಕ್ಕಿದ್ರು. ಮಕ್ಕಳನ್ನ ಒಂದು ಕಡೆ ಆಟ ಆಡ್ಸೋಕೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಾಗೆ ನಾವು ಏನಾದ್ರು ತಿನ್ನೋಕೆ ಹೋಗೋಣ ಅಂತ ಹೋಗಿದ್ದಿದ್ದು. ಇದು ತುಂಬ ಓಲ್ಡ್, ಆಲ್ಮೋಸ್ಟ್ ಜನ್ವರಿ ವಿಡಿಯೋ ನಾನು ಹೇಳ್ತಾ ಇದ್ದೀನಲ್ಲ. ಸೊ ಅದರದ್ದೊಂದಷ್ಟು ಕ್ಲಿಪ್ಪಿಂಗ್ಸ್ನ ಇವತ್ತು ನಾನು ಆ್ಯಡ್ ಮಾಡ್ತೀನಿ. ಸೊ ನೋಡಿ. ಆ್ಯಂಡ್ ಯಾವುದೂ ವ್ಲಾಗ್ ಮಾಡೋಕ್ಕಾಗಿಲ್ಲ, ಟೈಮ್ ಕೊಡಿ, ನಾನು ನಾರ್ಮಲ್ ಡೈಲಿ ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ನಮ್ಮ ಮನೇಲಿ ತುಂಬ ಚೇಂಜಸ್ ಮಾಡಿದ್ದೀವಿ. ಸೊ ಅದನ್ನೆಲ್ಲ ನಿಮಗೆ ನಾನು ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. ಆ್ಯಂಡ್ ತುಂಬ ಜನ ಅಕ್ವೇರಿಯಂ ಬಗ್ಗೆ ಕೂಡ ಕೇಳ್ತಾಯಿದ್ರಿ, ಅದನ್ನು ಕೂಡ ಏನಾಯಿತು ಏನೋ ಅನ್ನೋದನ್ನ ಕಮಿಂಗ್ ವ್ಲಾಗ್ಸಲ್ಲಿ ನಾನು ಹೇಳ್ತೀನಿ.
ನಡಿ, ಅಲ್ಲಿದೆಯಾ ನೋಡೋಣ ಬಾಲ್. ಇಲ್ಲಿದೆ ಬಾ. ಹಾಂ, ಹಿಡ್ಕೊ, ಕೈ ಕೊಡು, ಗೀ ಕುಡೀಲಿ ಬಾ ಇಲ್ಲಿ ಬಾ, ಒಂದು ನಿಮಿಷ ಬಾ, ಈ ಸೈಡ್ ಬಾ, ಅಲ್ಲಿ. ಹಾಂ ನಡಿ. ಹ್ಞೂ ಆ ಬಾಲ್ ಇಲ್ವಾ? ಇಲ್ವಾ? ಏನಿಲ್ಲ, ಬಾಲಿಲ್ಲ. ಪಪ್ಪ ಕೇಳು, ಪಪ್ಪನ್ ಕೇಳು, ಪಪ್ಪನ್ ಕೇಳು. ಹ್ಞೂ ಹ್ಞೂ ಕಿ ಕಿ ಕಿ. ಹಾಂ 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 ಹ್ಞೂ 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 ಆಯ್ತಾ? ಹ್ಞೂ ಮನೆಗೆ ಹೋಗಿ ಮಾಡೋಣ. ಹ್ಞೂ ಹತ್ತು ವೀರು.
ನಡಿ ವೀರು ಬರ್ತಾ ನಡಿ. ಗೊಂಬೆ ವೀರು ಬಂದ ನಡಿಪಾ.
ಹೋಗಿ ಒಂದು ಹಾಕ್ಕೊಟ್ಬಿಡು ವೀರು.
ಸರಿ ಬೈ ಬೈ ವೀರು ವೀರು ಇಲ್ಲಿ ಇಲ್ಲಿ ಹಾ ನೋಡು, ಅವನು ಹೋದ್ರೆ ಅವ್ನು ಬರ್ತಾ ಇರೋದು.
ಕರಿ ಪಾಪು ಬಾನು.
ಬಾಯ್ ನಾವು ಗೊಂಬೆ ಬಾ ಬಾಯ್ ಗೊಂಬೆ ಅಲ್ಲೇ ಬಾ. ಅಲ್ಲಿ ಬಿಡಿ ಅಲ್ಲಿ ಬಿಡಿ, ವೀರು ಬರ್ತಾನೆ.
ಕಳ್ಳ ಕಳ್ಳ. ಹ್ಮ್
ಬಿತ್ತೋಗ್ತೀಯಮ್ಮ, ಹಿಂಗ್ ಬಿತ್ತೋಗ್ತೀಯಪ್ಪ.
ಇವ್ ನಿನ್ನೆ ಈ ತರದ್ ಒಂದ್ ಸ್ಲೈಡ್ ಆಡಲ್ವಂತೆ, ಹಿಂಗೆ ಝುಯ್ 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 ಅದ್ ಮಾ ಅದೇ ಆಡ್ದ.
ಅದೇ ರೌಂಡ್ಗೆ
ಎಷ್ಟು ಆಡ್ದ ಗೊತ್ತಾ ಅವನು, ಎಷ್ಟ್ ಸತಿ ಆಡವನೆ.
ಇಲ್ಲಿ ಬೆಳಗ್ಗೆ ರಂಜು ಅವ್ರ ಮನೆ ನೋಡ್ಕೊಂಡ್ ಬಂದ್ವಿ.
ಹೌದಾ?
ಹ್ಮ್, ಫೋನ್ ಮಾಡಿದ್ವಿ ರಂಜುಗೆ, ರಂಜು ಇಲ್ಲಿ ಬರ್ತೀನಿ ಅಂತ ಅಂದು.
ಹಾ.
ಚೆನ್ನಾಗಿತ್ತು ಮನೆ.
ಎಷ್ಟಂತೆ?
ಹದಿಮೂರುವರೆ ಹೇಳಿದ್ಲು ಒಂದು.
ಹಾ.
ಇನ್ನೂ ಒಂದು ಕಾಲ್ ಮಾಡ್ತೀನಿ ಅಂದ್ಬಿಟ್ಟು ನಂಬರ್ ಕೊಟ್ಟವ್ರೆ.
ಹಾ.
ಏನು ಹೇಳಿದ್ರು ಗೊತ್ತು, ಇನ್ನು ಗೊತ್ತು.
ವೀರ ಹಾಕ್ಕೊಡು, ಪಾಪುಗೆ ಹಾಕ್ಕೊಡು. ಅವ್ರ ಪ್ಯಾ ಇಲ್ಲಿ ಕುತ್ಕೊಬಿಡ್ರಿ, ಇಲ್ಲಿ ಕುತ್ಕೊಳ್ರಿ.
ಹ್ಞೂ, ನಂಗೆ ಅದೇ ಇವಳ ಪಾಡಿಗಳು ಇಟ್ರೆ ಸಾಕು ನನಗೆ.
ನಾನು ಅವತ್ತು ಇಲ್ಲೇ ಕುತ್ಕೊಂಡು ಎಷ್ಟೊತ್ತು ಆಟ ಆಡಿಸ್ತೀನಿ.
ನಂಗೆ ಅದೇ ಒಳ್ಳೇದು, ಇವಳನ್ನ ಬಿಡ್ಬೇಕು ಒಟ್ನಲ್ಲಿ. ನನಗೆ ಗಂಪರ ಅಂಟ್ಕೊಳ್ಳೋ ಚೇಂಜ್
ನೀನ್ ಹೋಗು ವೀರು, ಹಂಗ ಆ ಕಡೆಯಿಂದ ಹೋಗು. ಹಾ ಹೋಗು.
ಗ್ರೌಂಡ್ ಫ್ಲೋರ್ ಅಂತ.
ವೀರು ಆ ಕಡೆ ಹೋಗು. ವೀರು ಹತ್ತು.
ಆ ಕಡೆ ಹೋಗಿರು. ಸರಿ ಬಾ, ಇಲ್ಲೇ ಬಿಡ್ತೀನಿ ನೀರು.
ಅಲ್ಲಿಗೆ ಬಾ ವೀರು.
ಬಿಸಾಕದ್ ಬೇಡ.
ಏ ಮಗು ಇದ್ದಾನಿರು, ಅಲ್ಲಿಗೆ ಬಾ ಅಲ್ಲಿ.
ಯಾರು? ಎದ್ದೋಳು ಎದ್ದೋಳು ಎದ್ದೋಳು.
ಹ್ಞೂ ಬೆಳಗ್ಗೆ
ಓ, ಇವ್ರು ಸ್ಟಾರ್ಟ್ ಮಾಡೋದು.
ಬೆಳಗಿನ ಪಾರ್ಕ್ ಕರ್ಕೊಂಡು ಹೋಗಿದ್ವಾ, ಅವರಪ್ಪ ಅಲ್ಲೇ ಮಲಗಿಸ್ಬಿಡ್ತೀನಿ ಇರು ಒಂದು ಹಾಫ್ ಅನ್ ಅವರ್ ತೂಗಿ ತೂಗಿ ಅನ್ಸೈತು. ಅಯ್ಯೋ ಬಾ ಮನೆಗೆ ಹೋಗಿ ಮಲಗ್ಸೋಣ ಅಂದೆ.
ಅಪ್ಪ ಬಾ.
ವೀರು ಹತ್ತು, ವೀರು ಗೊಂಬೆ ಹತ್ತು, ನಿನ್ ಮಾಮಂಗೆ ಹೊಡಿಯೋಷ್ಟು ಇಲ್ಲ, ಶಕ್ತಿ ಇಲ್ಲ, ಹೊಡಿವಂತೆ.
ಹತ್ತು ಮೇಲೆ. ಎಲ್ಲಿ ನಮ್ ಕಡೆ ಎಲ್ಲಿ ಜಾಗ ಇದೆ? ನಾನು ಮೊನ್ನೆ ಸ್ಟೋರಿ ಹಾಕ್ತಾ ಎಲ್ಲಿ ಜಾಗ ಇಡಿ, ಎಲ್ಲಿ ಜಾಗ ಇಡಿ, ಬರ್ಗರ್ ಅಂಗಡಿ ಅಂತ ಹೇಳ ನಾನು.
ಇಲ್ಲೆಲ್ಲಿ ಬರ್ದಿಲ್ಲಲ್ಲ ಮಿಗ್ಗೀಸ್ ಬರ್ಗರ್ ಅಂತ, ಅಲ್ಲಿ ಆಚೆ ಬರ್ದೈತೆ.
ಆಮೇಲೆ ಅವ್ನು ಇಳಿಯಕ್ಕಾಗಲ್ಲ, ಬಾಲ್ ಗ್ರಿಪ್ ಸಿಗಲ್ಲ ಅವನಿಗೆ.
ಬಾ.
ಅದು ಕುದುರೆ ಮೇಲೆ, ಆ ಕಡೆ ಕುದುರೆ ಮೇಲೆ ಹತ್ತೋಗು, ಹತ್ತು.
ಕೊಡಿಲ್ಲ
ಜೋಬಲ್ಲಿ ಇಟ್ಕೋ, ಆಯ್ತು, ಜೋಬಲ್ಲಿ ಇಟ್ಕೋ.
ಅಣ್ಣ ನೀನು ಗೋ ನೀನು ಸ್ವಾತಿ ಕುತ್ಕೋ ಹೋಗಿ, ಫೋಟೋ ಇಡ್ತೀನಿ.
ನಡೀಲಿ, ಅವನ ಹತ್ರ ಬಲೂನ್ ಇದೆ, ಕೊಡಿಲ್ಲ ಜೋಬಲ್ಲಿ ಇಟ್ಕೊ. ಮನೇಲಿ ಕೊಡ್ತೀನಿ ಬಿಡು. ನೀನು ಇಡು.
ನೋಡು ಇಲ್ಲಿ ಮಾಡ್ಕೊ.
ಕೊಡಲ್ಲ, ಇಲ್ಲೇ ಕುತ್ಕೊಂಡು ತಲೆ ಹೊಡ್ಕೊಡಲ್ಲ.
ಏ ವೀರು ಅದೇ, ವೀರು ಅದೇ ಗೋಪಿ
ಇರು ಮೊನ್ನೆ. ಬಾ ಬಾ
ಜಾಗ
ಜಾರ್ತಾಳೆ, ಬಟ್ ಅವಳಿಗೆ ಅದ್ರೊಳಗಡೆ ಹೋಗಕ್ ಭಯ.
ವೀರ ಆ ಕಡೆಯಿಂದ ಹತ್ಬೇಕು ನೀನು.
ಏ ಬಾರೆ.
ವೀರು
ಬಾ.
ಅಲ್ಲಿ ಹತ್ತು ಅನ್ನೋಣ, ಅವನು ಹತ್ತುತ್ತಾನೆ.
ಅಲ್ಲತ್ತು ಬಾ.
ಏ ಅವನ್ಗೂ ಹಂಗೆ ಇಳಿಸು ಅಂತ, ಗೊಂಬೆಗೆ ನೀನ್ ಹಂಗೆ ಮಾಡ್ತಿದ್ಯಲ್ಲ, ಅಲ್ಲಿಂದ ಹತ್ತಿ ಏನಕ್ಕೆ ಬರೋದು ಅಂತ ಅವನು ಹೋಗ್ಲಿ, ಅವನ್ಗೂ ಹಂಗೆ ಇಳಿಸು ಒಂದೆರಡು ಆಟ.
ಬೇಡ ಬೇಡ.
ಏ ಸುಸ್ತಾಯ್ತು ಹೋಗ್.
ನನಗೆ ಈ ಕಡೆ ಬಾ ವೀರ್ ಬಾ, ಗೋಪ್ಸಿ ನೀನ್ ಹಿಂದೆ ಹೋಗ್ ಸ್ವಲ್ಪ.
ಅಪ್ಪ ಅಪ್ಪ ಹಿಂಗ ಅಣ್ಣ ವೀರ್ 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 ವೀರ್
ಕ್ಲಾಶ್ ಆಗುತ್ತೆ ಇಬ್ರಿಗೂ.
ಏ, ಅವನ್ಗೂ ಹಂಗೆ ಅತ್ತೆ, ಅಲ್ಲಿವರೆಗೂ ಬರಕ್ ಲೇಟ್ ಆಯ್ತು. ವೀರು ಗೊಂಬೆ ಹಗ್ ಮಾಡು ವೀರುಗೆ. ಗೊಂಬೆ ವೀರುಗೆ ಹಗ್ ಮಾಡಪ್ಪ. ವೀರು ಹಗ್ ಮಾಡೋಗಲ್ಲಿ, ಅಲ್ಲಿ ಹಗ್ ಮಾಡಕ್ ಪಾಪುಗೆ. ಹೋಗ್. ವೀರು ಅಲ್ಲೋಗು.
ಬಾಯಲ್ಲಿ ನಾನು ಇಟ್ಕೊಡ್ತೀನಿ, ಲಾಲ ಕೊಡ್ತೀನಿ.
ಬೇಡ ಮಗ್ನೆ.
ನೀರು ಬಾಯಲ್ಲಿ ಲಾಲ ಕೊಡ್ತೀನಿ.
ಉಯ್ ಉಯ್ ಉಯ್.
ಯಾ ಮಾಡಿದ್ಯಾ?
ಮಾಡ್ಸಿಲ್ವಾ ಕಟಿಂಗು?
ಸಾಕು ಬಾಬಾ, ಸಾಕು
ಏಕೆ?
ಬೇಡವಾ?
ಸಾಕು ಬಾರೋ.
ಅಯ್ಯೋ, ಆಮೇಲೆ ಇನ್ನ ಜಾಸ್ತಿ ಆಗ್ಬಿಡುತ್ತೆ ಕಣ್ಣತ್ರ. ಸ್ವಲ್ಪ ಓ ಬಿತ್ತು. ಹ್ಮ್
ಅವಳ ಒಂಥರ.
ಅಲ್ವಾ?
ಹ್ಮ್.
ಹಿಂಗೆ ಉಲ್ಟಾ ಕ್ಯಾಮ್ರಾ. ಇಲ್ಲಿ ಬಂದಿನ ಕೊಟ್ಟಿದ್ದು ಚಾಕೋಪೈ.
ವೀರು ಎಲ್ಲಿ?